Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಎಲ್ಲರೂ ಕುಶಲವಾಗಿ ಕ್ಷೇಮವಾಗಿದ್ದೀರಾ ಅಂತ ಆಶಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಈಗ ನಾವು ಉದ್ರುದ್ರಾಗಿ ಹೇಗೆ sabudanakhichdi ಅಥವಾ ಒಗ್ಗರಣೆ ಸೀಮೆ ಅಕ್ಕಿ ಸಬ್ಬಕ್ಕಿ ಮಾಡೋದು ನೋಡ್ಕೊಳ್ಳೋಣ. ಇದಕ್ಕೆ ಮೇಯ್ನಾಗಿ ನಾವು ಸೀಮೆ ಅಕ್ಕಿನ ಚೆನ್ನಾಗಿ ಕರೆಕ್ಟ್ ಹದದಲ್ಲಿ ನೆನೆಸ್ಕೋಬೇಕು, ಅದೇ ಮೇಯ್ನ್ ಪಾಯಿಂಟ್ ಇದ್ರೊಳಗೆ. ಸೊ ಅದಕ್ಕೆ ಏನು ಮಾಡಬೇಕು, ನಾನೊಂದು ಕಪ್ಪಷ್ಟು ಸೀಮೆ ಅಕ್ಕಿ ಮೀಡಿಯಮ್ ಸೈಜಿನ ತೊಗೊಂಡು ಅದನ್ನು ಚೆನ್ನಾಗಿ 3-4 ಸತಿ ತೊಳೆದು ಒಂದು ಅರ್ಧ ಗಂಟೆಯಷ್ಟು ಪೂರ್ತಿ ನೆನಿಬೇಕು. ಸೀಮೆ ಅಕ್ಕಿ ಅಷ್ಟು ನೀರು ಹಾಕಿ ನೆನೆಸಿಟ್ಕೊಂಬಿಡಿ. ಅಂದರೆ ಸೀಮೆ ಅಕ್ಕಿ ಮೇಲೆ ಒಂದು ಇಂಚಷ್ಟು ನೀರು ನಿಂತಿರಬೇಕು, ಆ ಥರ ಹಾಕಿ ಅರ್ಧ ಗಂಟೆ ಮುಚ್ಚಿಟ್ಬಿಡಿ, ನೆಂದ್ಕೊಳ್ಳುತ್ತೆ. ಅರ್ಧ ಗಂಟೆ ಆದಮೇಲೆ ನೀರಿರೋದಷ್ಟು ಪೂರ್ತಿ ಬಸ್ದುಬಿಡಬೇಕು, ನೀರು ಇರ್ಕೂಡ್ದು. ಆ ಥರ ಬಸ್ದುಬಿಟ್ಟು ಅಟ್ಲೀಸ್ಟ್ 3 ಅವರ್ಸು ಇದು ನೆನಿಬೇಕು ಹೀಗೆ ಸೀಮೆ ಅಕ್ಕಿ. ನೋಡಿ, ನಿಮ್ಮ 3 ಗಂಟೆ ಆದಮೇಲೆ ಈ ಥರ ನೀವು ಅದನ್ನು ಹಿಸ್ಕಿದ್ರೆ ಮಧ್ಯದಲ್ಲಿ ನಿಮ್ಗೆ ಏನೂ ಉಳಿ ಕುಡ್ದು, ದಿಂಡು ಥರ ಅಂತಾರಲ್ಲ, ಆ ಥರ ಉಳಿಬಾರ್ದು. ಅದು ಕರೆಕ್ಟಾಗಿ ನೆಂದಿದೆ ಅನ್ನೋದಕ್ಕೆ ಒಂದು ಸೈನು. ಈ ಥರ ಹಿಸಕ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಇನ್ಫ್ಯಾಕ್ಟ್ ನೀವು ಇದನ್ನು ನಾನು ಹೇಳಿದ್ನಲ್ಲ, ಅರ್ಧ ಗಂಟೆ ನೆನೆಸಿಟ್ಟ ಮೇಲೆ ಬೇಕಾದ್ರೆ ಓವರ್ ನೈಟ್ ಈ ಥರ ನೀರೆಲ್ಲ ಬಸ್ದ್ಬಿಟ್ಟು ಇಟ್ಟರೂ ಏನು ತೊಂದರೆ ಇಲ್ಲ, ಹಾಗೂ ಮಾಡ್ಬೋದು. ಬೇಕಾದ್ರೆ ಬೆಳಗ್ಗೆ ಮಾಡೋದಿದ್ದರೆ ನೀವು ರಾತ್ರಿ ಅರ್ಧ ಗಂಟೆ ಚೆನ್ನಾಗಿ ನೀರಲ್ಲಿ ನೆನೆಸಿ ನೀರು ಬಸ್ದ್ಬಿಟ್ಟು ರಾತ್ರಿ ಎಲ್ಲ ಇಟ್ಟು ಬೆಳಗ್ಗೆ ನೀವು ಮಾಡ್ಕೋಬೋದು. ಬೇಸಿಕಲಿ ನಿಮ್ಮ ನೆಂದ ಸೀಮೆ ಅಕ್ಕಿ ಈ ಥರ ಕಾಣಬೇಕು, ಉದ್ರುದ್ರಾಗಿರಬೇಕು. ಆಮೇಲೆ ಕೆಳಗಡೆ ಏನು ನೀರಿನ ಅಂಶ ಇರಬಾರ್ದು. ಮತ್ತು ನೀವು ಹಿಸಕ್ ನೋಡಿದಾಗ ಅದು ಪೂರ್ತಿಯಾಗಿ ಸಾಫ್ಟಾಗಿರಬೇಕು. ಇದು ಕರೆಕ್ಟಾಗಿ ನೆಂದಿರೋದಕ್ಕೆ ಸೈನು. ನೆಕ್ಸ್ಟು ಇದಕ್ಕೆ ಹಾಕೋ ಒಗ್ಗರಣೆ ಸಾಮಗ್ರಿಗಳು ನೋಡ್ಕೊಳ್ಳೋಣ. ಆಲೂಗೆಡ್ಡೆ ತೊಗೊಂಡಿದ್ದೀನಿ, ದಪ್ಪ ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ, ತುಂಬ ಸಣ್ಣ ಬೇಡ. ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಒಂಥರ ಕ್ಲಾಸಿಕ್ ಕಾಂಬಿನೇಷನ್ನು ಸಾಬುದಾನ ಕಿಚಡಿಗೆ ಹಾಕೋಕ್ಕೆ. ನೀವು ಇದಕ್ಕೆ ಅಡಿಷ್ನಲಿ ನಿಮ್ಗೆ ಇಷ್ಟ ಆಗಿರೋದು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಸೊ ನೆಕ್ಸ್ಟು ನಾವು ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜನ ಹುರ್ಕೋಬೇಕು. ಡ್ರೈ ರೋಸ್ಟ್ ಮಾಡಿ ಅದು ಪುಡಿ ಮಾಡಿ ಹಾಕ್ತೀವಿ. ಸೊ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬಾಣಲೆಗೆ ಒಂದು ಹಿಡಿಯಷ್ಟು ಕಡಲೆಕಾಯಿ ಬೀಜ ಹಾಕ್ಕೊಂಡು ಅದು ಸಿಪ್ಪೆ ಬಿಡುತ್ತಲ್ವ, ಅಲ್ಲಿ ತನಕ ಸ್ವಲ್ಪ ಕಪ್ ಮೇಲೆ ಬರುತ್ತೆ, ಕಲರ್ ಚೇಂಜ್ ಆಗುತ್ತೆ, ಮತ್ತು ಅದ್ರ ಮೇಲಿನ ಸ್ಕಿನ್ನು ಬಿಟ್ಕೋತಾ ಬರುತ್ತೆ. ಅಲ್ಲಿ ತನಕ ನಾವು ಅದನ್ನು ಡ್ರೈ ರೋಸ್ಟ್ ಮಾಡಬೇಕು, ಅಂದರೆ ಎಣ್ಣೆ ಹಾಕದೆ ಹುರ್ಕೋಬೇಕು. ಸೊ ಅದಾದಮೇಲೆ ಇವಾಗ ನೋಡಿ ಹೀಗೆ ಮಾಡ್ಕೋತಾ ಇದ್ದೀನಿ. ಇದು ಕಡಲೆಕಾಯಿ ಬೀಜದ ಮೇಲೆ ಇವಾಗ ಸ್ವಲ್ಪ ಕಂದು ಬಣ್ಣದ ಚುಕ್ಕಿಗಳು ಬರ್ತಾಯಿದೆ, ಮತ್ತು ಸಿಪ್ಪೆ ಸ್ವಲ್ಪ ಇದಾಗ್ತಾಯಿದೆ ನೋಡ್ಕೊಳ್ಳಿ. ಇಷ್ಟು ಆಗಬೇಕು, ಇನ್ನೂ ಸ್ವಲ್ಪ ಆದರೂ ಚೆನ್ನಾಗಿರುತ್ತೆ. ಇವಾಗ ಚೆಕ್ ಮಾಡ್ತಾಯಿದ್ದೀನಿ ಆಗಿದೆಯಾ ಅಂತ, ಇನ್ನೂ ಸ್ವಲ್ಪ ಆಗಬೇಕು.
ಇಷ್ಟಾದರೆ ಸಾಕಿವಾಗ. ಇದನ್ನು ಆವಾಗ ನಾವು ಸ್ವಲ್ಪ ಕೋರ್ಸಾಗಿ ಪೌಡರ್ ಮಾಡ್ಕೋಬೇಕು. ತುಂಬ ನುಣ್ಣಗೆ ಬೇಡ, ಸ್ವಲ್ಪ ದಪ್ಪ ದಪ್ಪಕ್ಕೆ. ನಾನು ಈ ಕುಟ್ನೆ ಹಾರೆ ಅಂತಾರಲ್ಲ, ಅದಕ್ಕೆ ಹಾಕ್ಕೊಂಡು ನಾನು ಕುಟ್ಕೋತಾ ಇದ್ದೀನಿ. ಬೇಕಾ ನೀವು ಮಿಕ್ಸಿನಲ್ಲೂ ಇದು ಮಾಡ್ಕೋಬೋದು, ಪುಡಿ ಮಾಡ್ಕೋಬೋದು. ಬೇಸಿಕಲಿ ಏನು ನಾವು ಈಗ ಒಗ್ಗರಣೆ ಅವಲಕ್ಕಿ ಕಾಯಿ ತುರಿ ಹಾಕ್ಕೋತೀವಲ್ಲ, ಅದ್ರ ಸಬ್ಸ್ಟಿಟ್ಯೂಟಾಗಿ ಇದು ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ. ಮತ್ತು ಈ sabudanakhichdi ಒಂದೊಂದ್ಸರಿ ಮೆಡ್ಡೆ ಆದರೆ ಇದು ಉದುರುದ್ರಾಗಿ ಟೆಕ್ಸ್ಚರ್ ಕೊಡುತ್ತೆ. ಅದಕ್ಕೆ ಕಡಲೆಕಾಯಿ ಬೀಜ ಪ್ಲಸ್ ಆಬ್ವಿಯಸ್ಲಿ ಟೇಸ್ಟ್, ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಈ ಥರ ಪುಡಿ ಮಾಡಿಟ್ಕೋಬೇಕು ಕಡಲೆಕಾಯಿ ಬೀಜನ. ಇದನ್ನು ಒಂದು ಸೈಡಲ್ಲಿ ಇಟ್ಕೊಂಡು ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನು ಅದೇ ಬಾಣಲೆಗೆ ಇವಾಗ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಕಾದ್ಮೇಲೆ 1 ಚಮಚದಷ್ಟು ಸಾಸಿವೆ. ನಾನು ಇದಕ್ಕೆ ಒಗ್ಗರಣೆಗೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಟಿಪಿಕಲಿ ಹಾಕಲ್ಲ, ಬಟ್ ಇದೊಂದು ಸ್ವಲ್ಪ ಸೌತ್ ಇಂಡಿಯನ್ ಟಚ್ ಥರ ಇರುತ್ತೆ. ನಮ್ಮ ಒಗ್ಗರಣೆಗೆ ನಾವು ಹಾಕ್ತೀವಲ್ಲ ಒಗ್ಗರಣೆ ಅವಲಕ್ಕಿ ಉಪ್ಪಿಟ್ಟಿಗೆಲ್ಲ, ಸೊ ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಸೊ 1 ಚಮಚದಷ್ಟು ಕಡಲೆಬೇಳೆ ಮತ್ತು 1 ಚಮಚದಷ್ಟು ಉದ್ದಿನಬೇಳೆ ಹಾಕಬೇಕಾಗತ್ತೆ. ಕಡಲೆಬೇಳೆ ನೋಡಿ ಹಾಕ್ತಾಯಿದ್ದೀನಿ ಈಗ. ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಇದು ಎಣ್ಣೆಯಲ್ಲಿ ಸಾಟೆ ಥರ ಮಾಡಬೇಕು. ಈ ಬಣ್ಣಕ್ಕೆ ಬಂದರೆ ಸಾಕು. ನೆಕ್ಸ್ಟು ನಾವು ಹೆಚ್ಚಿಟ್ಕೊಂಡಿರೋ ತರಕಾರಿಗಳು ಒಂದೊಂದು ಹಾಕೋತೀವಿ. ಫಸ್ಟು ಆಲೂಗಡ್ಡೆ ಸ್ವಲ್ಪ ಟೈಮ್ ತೊಗೊಳ್ಳೋದ್ರಿಂದ ಅದನ್ನು ಹಾಕಿ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಕರ್ದಂಗೆ ಮಾಡ್ಕೊಳ್ಳೋಣ. ಆಲೂಗೆಡ್ಡೆ ಮೇಲೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಥರ ಬರಬೇಕು ಮೇಲ್ಗಡೆ ಸರ್ಫೇಸು, ಅಲ್ಲಿ ತನಕ ಇದನ್ನು ನಾವು ಬೇಯಿಸ್ಕೋಬೇಕು. ನೋಡಿ ಈ ಬಣ್ಣ ಥರ ಬಂದಿದೆ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ ನೋಡಿ. ಲೈಟ್ ಆಗುತ್ತೆ ನೀವು ಇದು ಮಾಡಿದಾಗ, ಅದು ಒಂದು ಇಂಡಿಕೇಷನ್ನು. ಈ ಆಲೂಗೆಡ್ಡೆ ಪೀಸಸ್ ಲೈಟಾಗಿ ಅನಿಸುತ್ತೆ ನಿಮಗೆ.
ನೆಕ್ಸ್ಟು ದಪ್ಪ ಮೆಣಸಿನ್ಕಾಯಿ ಹಾಕ್ಕೋತೀನಿ. ನಾನು ಹೇಳ್ದಂಗೆ ಇದು ಬೇಸಿಕ್ ಅಥವಾ ಕ್ಲಾಸಿಕ್ ಕಾಂಬಿನೇಷನ್ ಅನ್ಬೋದು. ನೀವು ಇದಕ್ಕೆ ಕ್ಯಾರೆಟ್ ಆ್ಯಡ್ ಮಾಡ್ಬೋದು, ಬಟಾಣಿ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ.
ತೆಗ್ದಿಟ್ಬಿಡ್ತೀನಿ, ಬ್ಯಾಗ್ಸ್ ತೆಕ್ಕೊಡೋಳಿಗೆ.
ಸೊ ಅದು ಆ ಥರ ಅಡಿಷ್ನಲ್ಲಿ ತರಕಾರಿಗಳು ಆ್ಯಡ್ ಮಾಡ್ಕೋಬೋದು.
ನಾವು ಹೇಳಿದ ಮಾತು ಕೇಳಲ್ಲ ಅವಳು.
ನೆಕ್ಸ್ಟು ಶುಂಠಿ, ಕೊತ್ತಂಬರಿ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಮೂರು ಹೆಚ್ಚಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ ಇಲ್ಲಿ ನಾನು. ಇದೆಲ್ಲ ಹಾಕಿ ಒಂದೆರಡು ಸತಿ ಕೂಡಿಸ್ಕೊಂಡ್ರೆ ಸಾಕು, ಬಾಡಿರುತ್ತೆ ಎಲ್ಲ ಅದನ್ನು. ಇವಾಗ ಒಂದು ಚಿಟಿಕೆ ಅರಿಶಿನ ಹಾಕ್ಕೋಬೋದು. ಇದು ಆಪ್ಷನಲ್, ನಿಮಗೆ ಬಣ್ಣ ಇಷ್ಟ ಆದರೆ ಹಾಕ್ಕೋಬೋದು, ಇಲ್ಲ ಕೆಲವರು ಬೆಳ್ಳಗೂ ಮಾಡ್ತಾರೆ, ಅದನ್ನು ಬೇಡ ಅಂದರೆ ಅಲ್ಲಿ ಸ್ಕಿಪ್ ಮಾಡ್ಕೋಬೋದು. ನಾನು ಹಾಕ್ತೀನಿ. ಸೊ ಅರಿಶಿನ ಒಂದು ಚಿಟಿಕೆ ಅಷ್ಟು. ಸೊ ಬೇಸಿಕಲಿ ಸಾಬುದಾನ ಕಿಚಡಿನಲ್ಲಿ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಅದು ನೆನೆಸ್ಕೊಳ್ದಿದ್ರೆ ತುಂಬ ನೀರು ನೀರು ಅಥವಾ ಹೆಂಟೆಂಟೆ ಆಗಿಬಿಡುತ್ತೆ. ಅದಕ್ಕೆ ನಾವು ಸಾಬುದಾನನ ನೆನೆಸ್ಕೊಳ್ಳೋದನ್ನು ಕರೆಕ್ಟಾಗಿ ಮಾಡ್ಕೋಬೇಕು. ಇವಾಗ ನೋಡಿ ಎಷ್ಟು ಉದ್ರುದ್ರಾಗಿದೆ, ಒಂದೊಂದು ಕಾಳು ಬಿಡಿ ಬಿಡಿಯಾಗಿದೆ. ಹೀಗಿದ್ದರೆ ನಿಮ್ಮ ಸಾಬುದಾನ ಖಿಚಡಿ ಡೆಫಿನೆಟಾಗಿ ಉದ್ರುದ್ರಾಗಿ ಸಾಫ್ಟಾಗಿ ಚೆನ್ನಾಗಾಗತ್ತೆ. ಕೆಳಗಡೆ ತೋರಿಸ್ತಾ ಇದ್ದೀನಿ, ನೀರಿನ ಅಂಶ ಯಾವುದೂ ಉಳ್ಕೊಂಡಿರಬಾರ್ದು. ಆ ಥರ ನೀವು ಬಸ್ಕೊಂಡಾಗ ನೀರು ಪೂರ್ತಿ ತೆಗೆದುಬಿಡಬೇಕು. ಇವಾಗ ಇದು ನಾವು ಹಾಕಿದ್ಮೇಲೆ ಸೀಮೆ ಅಕ್ಕಿ ಹೆಚ್ಚು ಕಮ್ಮಿ ಒಂದು 2 ನಿಮಿಷ 3 ನಿಮಿಷದಲ್ಲೇ ನಿಮಗೆ ಸ್ವಲ್ಪ ಅದು ಟ್ರಾನ್ಸ್ಪರೆಂಟ್ ಆಗ್ತಾ ಬರುತ್ತೆ ಪ್ರತಿಯೊಂದು ಕಾಳು ಕೂಡ. ಅದು ಅಷ್ಟಾದರೆ ಅದು ಬೆಂದಿದೆ ಅಂತ. ಈ ಸ್ಟೇಜಲ್ಲಿ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಾಕ್ಕೋಬೋದು. ನಾನು ಸ್ವಲ್ಪ ಸಕ್ಕರೆನೂ ಹಾಕ್ತೀನಿ, ಸಕ್ಕರೆ ಅಥವಾ ಬೆಲ್ಲದ ಪುಡಿ, ಆ ಬ್ಯಾಲೆನ್ಸ್ ಆಗೋಕ್ಕೆ. ಸೊ ಉಪ್ಪು ಬರ್ತಾಯಿದೆ ನೋಡಿ, ಅಷ್ಟೇ ಒಂದು 2 ನಿಮಿಷ ಹಿಡಿಯುತ್ತೆ, ತುಂಬ ಬೇಗ ಬೆಂದ್ಬಿಡುತ್ತೆ. ನಿಮ್ಗೆ ಆ ಟ್ರಾನ್ಸ್ಪರೆಂಟ್ ಆಗ್ತಾ ಒಂದು ಅರ್ಧ ಮುಕ್ಕಾಲಷ್ಟು ಆಗಿದೆ ಅಂದಾಗ ನೀವು ಉಪ್ಪು ಹಾಕ್ಕೋಬೋದು. ಇದು ಬೆಲ್ಲದ ಪುಡಿ ನಾನು ಹಾಕ್ತಾ ಇರೋದು. ಇದಿಷ್ಟು ಹಾಕಿ ಬೇಕಾದ್ರೆ ಇನ್ನೊಂದು 2 ನಿಮಿಷದಷ್ಟು ಒಂದು ತಟ್ಟೆ ಮುಚ್ಚಿಬಿಟ್ಟು ಬೇಯಿಸೋಕ್ಕೆ ಬಿಟ್ಬಿಡಿ. ಚೆನ್ನಾಗಿ ಎಲ್ಲ ಸಾಫ್ಟಾಗಿ ಬೇಯುತ್ತೆ ಅದು. ಅದು ಹೇಗೆ ಗೊತ್ತಾಗತ್ತೆ ಅಂದರೆ ಪೂರ್ತಿ ಅದು ವೈಟಿಶ್ ಇದ್ದಿದ್ದೆಲ್ಲ ಟ್ರಾನ್ಸ್ಪರೆಂಟ್ ಆಗುತ್ತೆ ನೋಡಿ. ಇವಾಗ ಕಲರ್ ಚೇಂಜ್ ಆಗಿದೆ, ಈಗ ಕಂಪ್ಲೀಟಾಗಿ ಬೆಂದಿದೆ ಇದು. ನೋಡಿ ಎಷ್ಟು ಉದ್ರುದ್ರಾಗಿದೆ. ಸೊ ನಾನು ಸುಮಾರು ಸತಿ ಟ್ರೈ ಮಾಡಿ ಟ್ರಯಲ್ ಆ್ಯಂಡ್ ಎರರ್ ಆದಮೇಲೆ ಈ ಮೆಥಡ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಅರ್ಧ ಗಂಟೆ ಪೂರ್ತಿ ನೆನೆಸ್ಬೇಕು ಸೀಮೆ ಅಕ್ಕಿನ. ಆಮೇಲೆ at least 3 hours or overnight, both are fine. ನೆನೆಸ್ಬಿಟ್ಟು ಅದನ್ನು ಮುಚ್ಚಿಟ್ಬಿಡಬೇಕು, ನೀರೆಲ್ಲ ಬಸ್ದ್ಬಿಟ್ಟು. ಆವಾಗ ಪರ್ಫೆಕ್ಟಾಗಿ ಆಗುತ್ತೆ ಸೀಮೆ ಅಕ್ಕಿ ಒಗ್ಗರಣೆ ಅಂತಿರೋ ಅಥವಾ sabudanakhichdi ಅಂತ ಏನು ಬೇಕಾದ್ರೂ ಹೇಳ್ಬೋದು. ಈಗ ನೆಕ್ಸ್ಟು ಇದು ಸಿಹಿಗೆ ನಾನೊಂಚೂರು ಆಮ್ಚೂರು ಪೌಡರ್ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ನಿಂಬೆಹಣ್ಣು ಬೇಕಾದ್ರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ.
ಕೊನೆಗೆ ನಾವು ಪುಡಿ ಮಾಡಿಟ್ಕೊಂಡಿದ್ದಿದ್ದು ಕಡಲೆಕಾಯಿ ಬೀಜದ ಪುಡಿನೂ ಹಾಕಬೇಕು ಇಲ್ಲಿ. ಸೊ ಇದನ್ನು ಹಾಕಿ, ಇದು ಮಾತ್ರ ಸೀಮೆ ಅಕ್ಕಿ, ಇದು ಹುಳಿ ನೀವು ಬೆಂದು ಆಗಿದ ಮೇಲೆ ಕನ್ಫರ್ಮ್ ಆದಮೇಲೆ ಹಾಕ್ಕೊಳ್ಳಿ. ಈಗ ಇದು ಹಾಕಿದ್ದು ನಾನಿವಾಗ ಕಡಲೆಕಾಯಿ ಬೀಜದ ಪುಡಿ. ಸೊ ಇದೆಲ್ಲ ಹಾಕಿ ಒಂದು ಸತಿ ಕೂಡಿಸಿದ್ರೆ ರುಚಿಯಾಗಿ ಉದುರುದ್ರಾಗಿ ಸಾಫ್ಟಾಗಿರೋ sabudanakhichdi ಅಥವಾ ಒಗ್ಗರಣೆ ಸೀಮೆ ಅಕ್ಕಿ, ಒಗ್ಗರಣೆ ಸಬ್ಬಕ್ಕಿ ಸವಿಯಲು ಸಿದ್ಧ. ದಯವಿಟ್ಟು ಟ್ರೈ ಮಾಡಿ, ನೀವು ಹೇಗಾಯಿತು ಹೇಳಿ. ಕೊನೆಯದಾಗಿ ಒಂದು ಮನವಿ, ದಯವಿಟ್ಟು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ದಿದ್ರೆ ಇನ್ನೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ಚಾನಲ್ನ.